ನಮಸ್ಕಾರ, Vinay's Coco Crafts and Vlogs ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ತಗಟೆ ಸೊಪ್ಪಿನಿಂದ ಗೊಜ್ಜನ್ನು ಹೇಗೆ ತಯಾರಿಸೋದು ಅಂತ ನೋಡೋಣ. ಮೊದಲಿಗೆ ನಾವಿದನ್ನು ಈಗ ಮಳೆಗಾಲದಲ್ಲಿ ತುಂಬ ಈಸಿಯಾಗಿ ಎಲ್ಲ ಕಡೆಗೂ ಬೆಳೆಯುವಂತಹ, ತನ್ನಷ್ಟಕ್ಕೆ ತಾನೇ ಬೆಳೆಯುವಂತಹ ಸೊಪ್ಪು ಇದು ತಗಟೆ ಸೊಪ್ಪು. ಇಂಗ್ಲೀಷ್ನಲ್ಲಿ ಸೆನ್ನ ತೋರ ಅಂತಲೂ ಹೇಳ್ತಾರೆ, ಕೆಸಿವ ತೋರ ಅಂತಲೂ ಹೇಳ್ತಾರೆ. ಮತ್ತು ನನಗೆ ಬೇರೆ ಭಾಷೆಗಳಲ್ಲಿ ಏನಂತಾರೆ ಅಂತ ಗೊತ್ತಿಲ್ಲ ಈ ಸೊಪ್ಪಿಗೆ, ಯಾಕೆಂದರೆ ಇದು ತುಂಬ ಸೀಸನಲ್ ಮತ್ತು ಹೈಲಿ ಅನ್ಕಲ್ಟಿವೇಟೆಡ್. ಯಾರೂ ಇದನ್ನು ಬೆಳೆಸಬೇಕು ಅಂತ ಏನೂ ಇಲ್ಲ, ತನ್ನಷ್ಟಕ್ಕೆ ತಾನೇ ಮಳೆಗಾಲದಲ್ಲಿ ಬೆಳ್ಕೊಳ್ತದೆ. ತುಂಬ ನ್ಯೂಟ್ರಿಷಿಯಸ್ ಸೊಪ್ಪು ಇದು. ತನ್ನಷ್ಟಕ್ಕೆ ತಾನೇ ಬೆಳ್ಕೊಳ್ಳೋದಾಗೋದ್ರಿಂದ ಇದು ತುಂಬ ನ್ಯೂಟ್ರಿಷಿಯಸ್. ಇದರ ಗೊಜ್ಜನ್ನು ಹೇಗೆ ಮಾಡೋದಂತ ನೋಡೋಣ. ನಾನು ಹಸಿಮೆಣಸನ್ನು ತೆಗೆದುಕೊಂಡು ಹುರಿದಿದ್ದೇನೆ ಎಣ್ಣೆಯಲ್ಲಿ, ಕಡಲೆಬೇಳೆಗಳನ್ನು ಹಾಕಿದ್ದೇನೆ, ಹಿಂಗು, ಹುಣಸೆಹಣ್ಣು, ಮೆಂತ್ಯ ಮತ್ತು ಸಾಸಿವೆಯನ್ನು ಉಪಯೋಗಿಸಿದ್ದೇನೆ. ಇಲ್ಲಿ ನಾನು ಸೊಪ್ಪನ್ನು ಚೆನ್ನಾಗಿ ತೊಳೆದು ಅದನ್ನು ಸಹ ಹುರಿಯುವಾಗ ಉಪಯೋಗಿಸಿದ್ದೇನೆ. ತೆಂಗಿನ ತುರಿಯನ್ನು ಹಾಕಿದ್ದೇನೆ. ಎಲ್ಲವನ್ನು ಸಹ ಚೆನ್ನಾಗಿ ಹುರಿದು ಅದನ್ನು ಆರಲು ಬಿಡಿ. ಸ್ವಲ್ಪ ಅದು ಆರಿದ ಮೇಲೆ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳಿ. ಒಂದು ಒಳ್ಳೆಯ ತೆಂಗಿನೆಣ್ಣೆಯ ಒಗ್ಗರಣೆಯನ್ನು ಕೊಡಬಹುದು ಇದಕ್ಕೆ ನೀವು. ಸಾಸಿವೆ ಮತ್ತು ಉದ್ದಿನಬೇಳೆಯೊಟ್ಟಿಗೆ ಒಗ್ಗರಣೆಯನ್ನು ಹಾಕಿದ್ದೇನೆ. ಈ ಚಟ್ನಿಯನ್ನು ನೀವು ತುಂಬ ಫ್ರೆಶ್ ಆಗಿ ತಿಂದರೆ ಒಳ್ಳೆಯದು, ಇಲ್ಲದಿದ್ದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡಿ. ನಾನಿದನ್ನು ಬಿಸಿಯಾದ ಅನ್ನದೊಟ್ಟಿಗೆ ಈ ಚಟ್ನಿಯನ್ನು ಹಾಕಿ ಉಪಯೋಗಿಸಿದ್ದೆವು. ನಮ್ಮ ಚಾನೆಲನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.